ಪಡುವಣ ಕಡಲಿನ ತೆಂಗಿನ ಮಡಲಿನ ಮರೆಯಲಿ ಮೆರೆಯುವುದು ನಾಡೊಂದು, ಸೃಷ್ಟಿಯ ಮಾತೆಯ ಮೀಸಲು ಸೊಬಗಿನ ಹೊದಿಕೆಯ ಹೊದ್ದಿಹ ಬೀಡೊಂದು ಎಂದು ಕರಾವಳಿಯ ಸೊಬಗನ್ನು ಹಾಡಿದ ಕಡಂಗೋಡ್ಲು ಶಂಕರಭಟ್ಟರು 1904ರಿಂದ 1968ರ ನಡುವೆ ಬದುಕಿ ಬಾಳಿದವರು. ಅಧ್ಯಾಪನ, ಸಾಹಿತ್ಯ ನಿರ್ಮಾಣ ಮತ್ತು ಪತ್ರಿಕೋದ್ಯಮಗಳಲ್ಲಿ ತಮ್ಮನ್ನು ತಾವು ಪ್ರಾಮಾಣಿಕವಾಗಿ ದುಡಿಸಿಕೊಂಡವರು. ಕತೆ, ಕವಿತೆ, ಕಾದಂಬರಿ, ನಾಟಕ ಮತ್ತು ಲೇಖನಗಳ ಕ್ಷೇತ್ರಗಳಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ಅರ್ಪಿಸಿಕೊಂಡವರು. 1940ರಿಂದ 1950ರ ಕಾಲಘಟ್ಟವನ್ನು ಪ್ರಗತಿಶೀಲ ಸಾಹಿತ್ಯದ ಕಾಲಘಟ್ಟವೆಂದು ಹೊಸಗನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ಗಮನಿಸಲಾಗುತ್ತದೆ. ಕಡಂಗೋಡ್ಲು ಇದೇ ಕಾಲಘಟ್ಟದಲ್ಲಿ ತಮ್ಮ ಕತೆ, ಕಾದಂಬರಿಗಳನ್ನು ಬರೆದವರಾದರೂ ಆ ಪಂಥಕ್ಕೆ ತೀರ ಬದ್ಧರಾಗಿ ಬರೆದವರಲ್ಲ. ಪ್ರಗತಿಶೀಲ ಪಂಥದ ಮುಖ್ಯ ಸಿದ್ಧಾಂತಗಳಾದ ಮೇಲುವರ್ಗದ ಅತಿರೇಕ, ಬಡವರ ಶೋಷಣೆ, ಅಮಾನವೀಯತೆ, ಪುರೋಹಿತ ವರ್ಗದಿಂದ ಜನಸಾಮಾನ್ಯರ ಶೋಷಣೆ, ಮೂಢನಂಬಿಕೆಗಳಿಂದ ಶೋಷಣೆ, ಪುರುಷ ವರ್ಗದಿಂದ ಸ್ತ್ರೀಯರ ಶೋಷಣೆ, ಹೀಗೆ ಸಮಾಜದ ಒಳಗಿನ ಮತ್ತು ಕುಟುಂಬದ ಒಳಗಿನ ಶೋಷಣೆಯನ್ನೂ ಅಮಾನವೀಯತೆಯನ್ನೂ ತಮ್ಮ ಕತೆ, ಕಾದಂಬರಿ, ನಾಟಕಗಳಲ್ಲಿ ಅನಾವರಣ ಮಾಡಿದ್ದಾರೆ. ಕಡಂಗೋಡ್ಲವರು ಗಾಂಧಿ ಪ್ರಭಾವಕ್ಕೆ ಒಳಗಾಗಿ ಖಾದಿ ಮಾರಾಟ, ಮದ್ಯ ಮಾರಾಟ ವಿರೋಧ, ಜನತಾ ಶಿಕ್ಷಣದಲ್ಲಿ ಭಾಗವಹಿಸಿದ್ದರು. ಇದರ ಪ್ರಭಾವವು ಅವರ ಸಾಹಿತ್ಯದಲ್ಲಿ ಗಾಢವಾಗಿ ಕಂಡುಬರುತ್ತದೆ. ಕಡಂಗೋಡ್ಲು ಅವರ ಸಣ್ಣ ಕಥೆಗಳಲ್ಲಿ ಬರುವ ಸ್ತ್ರೀ ಪಾತ್ರಗಳ ಸ್ಥೂಲ ವಿವೇಚನೆಯನ್ನು ಇಲ್ಲಿ ಮಾಡಲಾಗಿದೆ. ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರ ಉಡುಪಿ ಇವರು 2004ರಲ್ಲಿ ಪ್ರಕಟಿಸಿದ ಕಡಂಗೋಡ್ಲು ಶಂಕರಭಟ್ಟರ ಸಮಗ್ರ ಕಥಾ ಸಂಪುಟದಲ್ಲಿ ಒಟ್ಟು 17 ಕಥೆಗಳಿವೆ. ಅವುಗಳೆಂದರೆ ದೊಡ್ಡಣ್ಣ, ಅದ್ದಿಟ್ಟು, ಅಪರೂಪ ದರ್ಶನ, ಹೊಡೆಯುವ ಗಡಿಯಾರ, ಕೈದಿ, ಹುಚ್ಚು ಹುಡುಗಿ, ಗಾಜಿನ ಬಳೆ, ಶಾಮರಾಯರ ವಕಾಲತ್ತು, ಒಂದು ನಾಟಕ, ನನ್ನ ಪತ್ರ, ಸಂದೇಹ, ದುಡಿಯುವ ಮಕ್ಕಳು, ಚೂರಿಯ ಕತೆ, ಹಣೆಯಲ್ಲಿ ಬರೆದುವುದು, ಹುಟ್ಟುಹಬ್ಬದ ಕತೆ, ಗೂಡಿನ ಹಕ್ಕಿಗಳು ಮತ್ತು ಮಗನ ತಂದೆ. ಇಲ್ಲಿ ಬರುವ ಸ್ತ್ರೀ ಪಾತ್ರಗಳು ಓದುಗರ ಮನಸ್ಸನ್ನು ಹಿಡಿದಿಟ್ಟು ಕರಗಿಸುತ್ತವೆ. ಕತೆಯ ಎಲ್ಲ ಘಟನೆಗಳು ಕುಟುಂಬದ ಒಳಗಡೆಯೇ ನಡೆಯುತ್ತವೆ. ಇದಲ್ಲದೆ ದಕ್ಷಿಣ ಕನ್ನಡವನ್ನು ಕೇಂದ್ರವಾಗಿರಿಸಿಕೊಂಡು ಕತೆಗಳನ್ನು ಹೆಣೆಯಲಾಗಿದೆ. ಇಲ್ಲಿನ ಸ್ತ್ರೀ ಕಥಾ ಪಾತ್ರಗಳನ್ನು ಎರಡು ವಿಭಾಗದಲ್ಲಿ ವಿವೇಚಿಸಬಹುದು. ಸಂಪ್ರದಾಯದ ಚೌಕಟ್ಟಿನ ಒಳಗಿನ ಕಥಾಪಾತ್ರಗಳು ಮತ್ತು ಆಧುನಿಕ ಚೌಕಟ್ಟಿನ ಒಳಗಿನ ಪಾತ್ರಗಳೆಂದು.
ಸಂಪ್ರದಾಯದ ಚೌಕಟ್ಟಿನೊಳಗೆ ಬರುವ ಪಾತ್ರಗಳು ಭಾವಪ್ರಧಾನವಾಗಿದ್ದು ಸಂಪ್ರದಾಯದ ಒಳಗೆಯೇ ತಮ್ಮ ಬದುಕನ್ನು ಕಟ್ಟಿಕೊಂಡಿವೆ. ಇದರಿಂದ ಹೊರಗೆ ಹೋಗಲು ಅವಕಾಶಗಳಿದ್ದರೂ ಅದನ್ನು ಪೂರ್ಣ ಮತದಿಂದ ನಿರಾಕರಿಸಿವೆ. ಆಧುನಿಕ ಚೌಕಟ್ಟಿನ ಒಳಗೆ ಬರುವ ಸ್ತ್ರೀ ಪಾತ್ರಗಳು ಆ ಕಾಲದ ಆಧುನಿಕತೆಗೆ ತಮ್ಮ ಬದುಕನ್ನು ವಿಸ್ತರಿಸಿಕೊಂಡಿವೆ. ಆಧುನಿಕತೆಗೆ ತೆರೆದುಕೊಳ್ಳಲು ಇದ್ದ ಅನೇಕ ಅಡ್ಡಿ ಆತಂಕಗಳನ್ನು ತಮ್ಮ ಬೌದ್ಧಿಕ ಮತ್ತು ಮಾನಸಿಕ ಸಾಮರ್ಥ್ಯದಿಂದ ಎದುರಿಸಿ ಗೆದ್ದಿವೆ. ಹೊಡೆಯುವ ಗಡಿಯಾರ ಎಂಬ ಕಥೆಯಲ್ಲಿ ಬರುವ ವೆಂಕಮ್ಮ ದಿನನಿತ್ಯ ಗಂಡನನ್ನು ಒಂದಲ್ಲ ಒಂದು ರೀತಿಯಲ್ಲಿ ಆಕ್ಷೇಪಿಸುತ್ತಾ ತೃಪ್ತಿ ಪಡುವ ಪಾತ್ರ. ಅದು ಒಂದು ರೀತಿಯ ಪ್ರೀತಿಯ ಆಕ್ಷೇಪ. ಇಡೀ ಮನೆಯೇ ಜೀವಂತವಾಗಿರುವುದೇ ಅವಳ ಒಟಗುಟ್ಟುವಿಕೆಯಿಂದ. ಪೂಜೆ ಪುರಸ್ಕಾರಗಳಿಂದ ದಿನ ಕಳೆಯುತ್ತಿದ್ದ ವೆಂಕಮ್ಮ ತುಂಬ ಮಡಿವಂತೆಯಾದ ಹೆಂಗಸು. ಕೊನೆಗೊಂದು ದಿನ ಆಕೆಗೆ ಮಾರಣಾಂತಿಕ ಸನ್ನಿಪಾತದ ಜ್ವರ ಬರುತ್ತದೆ. ಮಾಂಸ ತಿನ್ನುವ ಇಂಗ್ಲಿಷ್ ವೈದ್ಯರನ್ನು ಮತ್ತು ಇಂಗ್ಲಿಷ್ ಮದ್ದನ್ನು ನಿರಾಕರಿಸಿ ಸತ್ಯನಾರಾಯಣ ಪೂಜೆಯ ಪ್ರಸಾದವೇ ಇದಕ್ಕೆ ಪರಮ ಔಷಧಿ ಎಂದು ಭಾವಿಸಿ ಅದನ್ನು ತೆಗೆದುಕೊಳ್ಳುತ್ತಾಳೆ. ಆದರೆ ಸತ್ಯನಾರಾಯಣ ಆಕೆಯನ್ನು ಕಾಪಾಡದೆ ಆಕೆಯನ್ನು ತನ್ನೆಡೆಗೆ ಕರೆದುಕೊಳ್ಳುತ್ತಾನೆ. ಇದರಿಂದ ನೊಂದ ಗಂಡ, ಕೆಲವು ದಿನಗಳ ಹಿಂದೆ ಮನೆಯೊಳಗೆ ಹೊಡೆಯುವ ಗಡಿಯಾರ ಇತ್ತು, ಆಕೆ ಇದ್ದಾಗ ಒಂದು ಮನೆ ಇತ್ತು, ಮನೆಯ ಕೋಣೆ ಕೋಣೆಯೊಳಗೆ ಜೀವ ಸುಳಿವಿತ್ತು, ಪ್ರತಿಯೊಂದು ಅಚ್ಚುಕಟ್ಟಾಗಿತ್ತು, ನಯದಿಂದ ನಾಜೂಕಿನಿಂದ ನಡೆಯುತ್ತಿತ್ತು, ಇಂದೋ ಸದ್ದಿಲ್ಲ, ಎಲ್ಲ ಶೂನ್ಯ ಎಂದು ಕೊರಗುತ್ತಾನೆ. ಹೆಂಡತಿಯ ದಿನನಿತ್ಯದ ಪಿರಿಪಿರಿಯು ಮನೆಯೊಳಗಿನ ಜೀವಂತಿಕೆಯಾಗಿತ್ತು ಎಂದು ಗಂಡ ಭಾವಿಸುತ್ತಾನೆ. ಇದರ ಜೊತೆಗೆ ಸಂಪ್ರದಾಯ ಬದ್ಧತೆಯು ಜೀವಕ್ಕೆ ಹೇಗೆ ಮೃತ್ಯುವಾಗುತ್ತದೆ ಎಂಬುದನ್ನು ಕತೆಗಾರರು ಬಹಳ ನಯವಾಗಿ ತಿಳಿಸಿದ್ದಾರೆ. ವೆಂಕಮ್ಮನಿಗೆ ಆಧುನಿಕತೆಗೆ ತೆರೆದುಕೊಳ್ಳುವ ಅವಕಾಶವನ್ನು ಗಂಡ ಒದಗಿಸಿಕೊಟ್ಟರೂ ಆಕೆಯ ಸಂಪ್ರದಾಯ ಶರಣತೆ ಅದನ್ನು ಒಪ್ಪುವುದಿಲ್ಲ. ಹೊಡೆಯುವ ಗಡಿಯಾರ ಎನ್ನುವ ಶೀರ್ಷಿಕೆಯ ಸಾಂಕೇತಿಕತೆ ಧ್ವನಿಪೂರ್ಣವಾಗಿದೆ. ಅದ್ದಿಟ್ಟು ಬಹಳ ಪ್ರಸಿದ್ಧವಾದ ಕತೆ. ಅದ್ದಿಟ್ಟು ಮಾಡುವ ಸಂದರ್ಭದಲ್ಲಿ ಪಾರ್ವತಮ್ಮನಿಗೆ ತೀರಿ ಹೋದ ಆಕೆಯ ಮಗಳು ಶಾರದೆಯ ನೆನಪಾಗುತ್ತದೆ. ಆಕೆಯ ಮಗಳು ಶಾರದೆಯ ಗಂಡ ನಾರಾಯಣನ ಹೊಡೆತದ ಬಡಿತವನ್ನು ಸಹಿಸಿ ಜೀವನ ಸಾಗಿಸಿದವಳು. ಕೊನೆಗೆ ಗರ್ಭಿಣಿಯಾಗಿರುವ ಸಂದರ್ಭದಲ್ಲಿ ಗಂಡನ ಒದೆತಕ್ಕೆ ಜೀವ ಬಿಡುತ್ತಾಳೆ. ಆತನು ಒದೆದದ್ದು ಆಕೆಯು ತನ್ನ ಬಯಕೆಯ ಅದ್ದಿಟ್ಟು ಮಾಡಿ ತಿಂದದಕ್ಕೆ. ಈ ಹಿಂಸೆಯನ್ನು ಅನುಭವಿಸಿ ಆಕೆ ಸತ್ತರೂ ಆಕೆಯ ತಾಯಿಯಾದ ಪಾರ್ವತಮ್ಮ, ಒಟ್ಟಿನಲ್ಲಿ ಸಾಯುವವರು ಪುಣ್ಯವಂತರು, ಅದರಲ್ಲಿಯೂ ಸುಮಂಗಲೆಯಾಗಿ ಸಾಯುವುದು ಎಷ್ಟು ಪುಣ್ಯ, ಹಾಗೆಯೇ ಆಯಿತು ಎಂದು ಹೇಳುತ್ತಾಳೆ. ಪಾರ್ವತಮ್ಮನ ಸಾಂಪ್ರದಾಯಿಕ ಮನೋಭಾವ ಇಂಥ ಸ್ಥಿತಿಯಲ್ಲಿಯೂ ಬದಲಾಗುವುದಿಲ್ಲ ಎಂಬುದನ್ನು ಗಮನಿಸಬೇಕು. ದೊಡ್ಡಣ್ಣ ಎಂಬ ಕಥೆಯಲ್ಲಿ ಬರುವ ಮನೋರಮೆ ಎಂಬ ಪಾತ್ರ ತಾಯಿ ಇಲ್ಲದ ತನ್ನ ಸವತಿಯ ಮಗನಿಗೆ ವಿಷ ಕೊಟ್ಟುಕೊಳ್ಳುವ ಸನ್ನಿವೇಶ ಬರುತ್ತದೆ. ಇಂಥ ಪಾತ್ರವನ್ನು ಕೂಡ ಕಡೆಂಗೋಡ್ಲು ಚಿತ್ರಿಸಿದ್ದಾರೆ.
ಸಂದೇಹ ಎನ್ನುವ ಕಥೆಯಲ್ಲಿ ಹೆಂಡತಿಯ ನಡತೆಯ ಬಗ್ಗೆ ಸಂದೇಹ ಪಡುವ ಗಂಡ ತನ್ನ ಮನೆಯಲ್ಲೇ ಇರುವ ಒಬ್ಬ ಯುವಕನ ಬಗ್ಗೆ ಸಂಶಯ ಪಡುತ್ತಾನೆ. ಆ ಯುವಕನು ಮಗುವಾಗಿರುವಾಗ ಆತನ ಕಷ್ಟವನ್ನು ನೋಡಿ ಆಕೆ ಸಾಕುತ್ತಾಳೆ. ಗಂಡ ಆ ಯುವಕನಿಗೆ ಮತ್ತು ತನ್ನ ಹೆಂಡತಿಗೆ ಸಂಬಂಧ ಕಲ್ಪಿಸಿ ಮಾನಸಿಕ ಮತ್ತು ಶಾರೀರಿಕ ಹಿಂಸೆ ಕೊಡ್ತಾನೆ. ಆದರೆ ತನ್ನ ಗಂಡನ ನಿಜವಾದ ಅನೈತಿಕ ಸಂಬಂಧವನ್ನು ಆಕೆ ಎಲ್ಲಿಯೂ ಹೇಳದೆ ಮನೆ ಬಿಟ್ಟು ಹೋಗುತ್ತಾಳೆ. ಮನೆ ಬಿಟ್ಟು ಹೋಗುವ ಸಂದರ್ಭದಲ್ಲಿ ಸತ್ಯ ಬಯಲಾಗುತ್ತದೆ. ಆ ಯುವಕ ಆಕೆಯ ಅಕ್ಕನ ಮಗನೆಂದು ಗೊತ್ತಾಗುತ್ತದೆ. ತನ್ನ ಗಂಡನ ಶರೀರದಲ್ಲಿ ಏನಾದರೂ ವೈಕಲ್ಯ ಇರುತ್ತಿದ್ದರೆ ಅದನ್ನು ಹೇಗೆ ಸಹಿಸುತ್ತಾಳೋ ಹಾಗೆಯೇ ಆತನ ಮನಸ್ಸಿನ ವೈಕಲ್ಯವನ್ನು ಆಕೆ ಸಹಿಸಬೇಕು ಎಂದು ಕತೆಗಾರರು ವಿಷಾದ ಪಡುತ್ತಾರೆ. ಸಂಪ್ರದಾಯದ ಚೌಕಟ್ಟಿನ ಒಳಗೆ ನಿಲ್ಲುವ ಸ್ತ್ರೀ ಕಥಾಪಾತ್ರಗಳನ್ನು ಕಡಂಗೋಡ್ಲು ಹೇಗೆ ಚಿತ್ರಿಸಿದ್ದಾರೋ ಹಾಗೆಯೇ ಆಧುನಿಕ ಚೌಕಟ್ಟಿನ ಒಳಗಿರುವ ಪಾತ್ರಗಳನ್ನು ಅಷ್ಟೇ ಪರಿಣಾಮಕಾರಿಯಾಗಿ ಅವರು ಚಿತ್ರಿಸಿದ್ದಾರೆ. ಉದಾಹರಣೆಗೆ, ಕೈದಿ ಎಂಬ ಕಥೆಯಲ್ಲಿ ಬರುವ ಲೀಲೆ ಎಂಬ ಪಾತ್ರ ನಿರಪರಾಧಿಯಾಗಿರುವ ವ್ಯಕ್ತಿಯೊಬ್ಬರನ್ನು ಅಂತರಂಗದಿಂದ ತಿಳಿದು ಆತನ ಪರವಾಗಿ ವಾದ ಮಾಡುತ್ತಾಳೆ. ಆಕೆ ಜೈಲಿನ ಸೂಪರಿಂಟೆಂಡೆಂಟನ ಮಗಳು. ಜೈಲಿನ ಹೂತೋಟದಲ್ಲಿ ಆಕೆ ಆ ನಿರಪರಾಧಿಯನ್ನು ಭೇಟಿಯಾಗುತ್ತಾಳೆ ಮತ್ತು ಆತನ ಅಂತರಂಗವನ್ನು ತಿಳಿಯುತ್ತಾಳೆ. ಲೋಕದ ನ್ಯಾಯ ನೀತಿಯ ಪಾಡೇ ಹಾಗೆ, ಅದು ಬಹಿರಂಗ ವ್ಯಾಪಾರವನ್ನು ಶೋಧಿಸುತ್ತದೆ, ಅಂತರಂಗದ ಮರ್ಮವನ್ನು ಸ್ಪರ್ಶಿಸುವುದಿಲ್ಲ ಎಂದು ತನ್ನ ತಂದೆಗೆ ಹೇಳುತ್ತಾಳೆ. ಆಕೆಯ ಬೌದ್ಧಿಕತೆ ಮತ್ತು ಮಾನವೀಯತೆ ಆ ನಿರಪರಾಧಿಯನ್ನು ಮದುವೆಯಾಗುವಂತೆ ಮಾಡುತ್ತದೆ. ಹುಚ್ಚು ಹುಡುಗಿ ಎನ್ನುವ ಕಥೆಯಲ್ಲಿ ನಾಗೇಶ್ ಪ್ರಭು ಎಂಬವರು ಅಮೇರಿಕದಲ್ಲಿ ಹೆರಿಸನ್ ಎಂಬ ವಿದೇಶಿ ಮಹಿಳೆಯನ್ನು ಪ್ರೀತಿಸುತ್ತಾರೆ. ತನ್ನ ಊರಿನಿಂದ ಬರುವಾಗ ಹೆಂಡತಿಯ ಚಿನ್ನಾಭರಣಗಳನ್ನು ಗುಟ್ಟಿನಲ್ಲಿ ತಂದು ಆಕೆಗೆ ಕೊಡುತ್ತಾರೆ. ಸ್ವದೇಶಕ್ಕೆ ಬಂದ ಮೇಲೆ ಆಕೆಯನ್ನು ಮರೆಯುತ್ತಾರೆ. ವ್ಯಾಪಾರದಲ್ಲಿ ಸೋಲು ಕಂಡ ಅತ್ಯಂತ ದೀನ ಸ್ಥಿತಿಗೆ ತಲುಪುತ್ತಾರೆ. ಈ ಸಂದರ್ಭದಲ್ಲಿ ಆ ವಿದೇಶಿ ಮಹಿಳೆ ಬಂದು ಅವರು ಕೊಟ್ಟ ಚಿನ್ನಾಭರಣಗಳನ್ನು ಹಿಂತಿರುಗಿಸುತ್ತಾರೆ. ಶಾಮರಾಯರ ವಕಾಲತ್ತು ಎಂಬ ಕಥೆಯಲ್ಲಿ ಚೆನ್ನಮ್ಮ ಎಂಬ ಪಾತ್ರ ತನ್ನ ಗಂಡನಾದ ಕೋದಂಡರಾಯನ ಮೇಲೆ ಕೇಸು ಮಾಡುವ ಪ್ರಸಂಗ ಬರುತ್ತದೆ. ಒಂದು ನಾಟಕ ಎಂಬ ಕಥೆಯಲ್ಲಿ ಜನಾರ್ದನಯ್ಯನ ಮಗಳು ಪ್ರಭಾವತಿ ತಾನು ಇಚ್ಛಿಸಿದ ಹುಡುಗ ಪ್ರಭಾಕರನನ್ನು ಮದುವೆಯಾಗಲು ಬಯಸುತ್ತಾಳೆ. ಇದಕ್ಕೆ ತಂದೆ ವಿರೋಧ ವ್ಯಕ್ತಪಡಿಸುತ್ತಾನೆ. ನೀನು ಆತನನ್ನು ಹೇಗೆ ಮದುವೆಯಾಗುತ್ತೀ ಎಂದು ತಂದೆ ಕೇಳಿದಾಗ, ನನ್ನ ಮನಸಾಕ್ಷಿಯ ಪ್ರಕಾರ ಆಗುತ್ತೇನೆ ಎಂದು ಆಕೆ ಹೇಳುತ್ತಾಳೆ. ಆಗ ತಂದೆಯು, ಹೆಂಗಸರಿಗೆ ಮನಸಾಕ್ಷಿ ಇದೆಯೇ ಎಂದು ಕೇಳುತ್ತಾನೆ. ಆಕೆಯು ಆತನನ್ನು ಮದುವೆಯಾಗುವುದರೊಂದಿಗೆ ಮನಸಾಕ್ಷಿ ಇದೆ ಎಂಬುದನ್ನು ಸಾಧಿಸಿ ತೋರಿಸುತ್ತಾಳೆ. ಕತೆ ನಾಟಕೀಯವಾಗಿ ಮುಕ್ತಾಯವಾದರೂ ಆಕೆಯೇ ಗೆಲ್ಲುತ್ತಾಳೆ. ಇದೇ ರೀತಿ ಹುಟ್ಟುಹಬ್ಬದ ಕರೆ ಎಂಬ ಕಥೆಯಲ್ಲಿ ಪ್ರಮೀಳೆ ಎನ್ನುವ ಹುಡುಗಿ ಬಡತನದಲ್ಲಿ ಬೆಳೆದು ಉನ್ನತ ಶಿಕ್ಷಣವನ್ನು ಪಡೆದು ಉದ್ಯೋಗ ಸಂಪಾದಿಸಿ ಸಮಾಜ ಮತ್ತು ಕುಟುಂಬವನ್ನು ವಿರೋಧಿಸಿದ ಜಗನ್ನಾಥ ಎಂಬ ಹುಡುಗನನ್ನು ಮದುವೆಯಾಗುತ್ತಾಳೆ. ಇವೆಲ್ಲವೂ ಸಂಪ್ರದಾಯವನ್ನು ಮೀರಿ ನಿಂತು ಬದುಕನ್ನು ಕಟ್ಟಿಕೊಂಡ ಪಾತ್ರಗಳಾಗಿವೆ. ಸಂಪ್ರದಾಯಗಳಿಗೆ ಧರ್ಮವು ಬೆಂಬಲವನ್ನು ಅಧಿಕೃತತೆಯನ್ನು ಕೊಡುತ್ತದೆ. ಇಂಥ ಧರ್ಮದ ವಿಧಿನಿಷೇಧಗಳ ಬಗ್ಗೆ ಕಡಂಗೋಡ್ಲವರ ಪಾತ್ರಗಳು ನಿರ್ಭೀಡೆಯಿಂದ ಮಾತಾಡುತ್ತವೆ. ಉದಾಹರಣೆಗೆ, ಹುಟ್ಟುಹಬ್ಬದ ಕರೆ ಎಂಬ ಕಥೆಯಲ್ಲಿ ಪರಂಜ್ಯೋತಿ ಮತ್ತು ಆತನ ಹೆಂಡತಿಯ ನಡುವೆ ನಡೆಯುವ ಸಂಭಾಷಣೆಯನ್ನು ಗಮನಿಸಬಹುದು.
ಆತನ ಮಗಳು ಪ್ರಮೀಲೆ ಬಾಲ್ಯದಿಂದಲೂ ಜಗನ್ನಾಥ ಎಂಬ ಹುಡುಗನನ್ನು ಪ್ರೀತಿಸುತ್ತಾಳೆ. ಪರಂಜ್ಯೋತಿಯವರು ಬಡವರು ಮತ್ತು ಸಂಪ್ರದಾಯವನ್ನು ಮೀರಿ ಮದುವೆಯಾದವರು. ಜಗನ್ನಾಥನ ಕುಟುಂಬ ಶ್ರೀಮಂತ ಕುಟುಂಬ ಮತ್ತು ಮಡಿವಂತ ಕುಟುಂಬ. ಪರಂಜ್ಯೋತಿಯವರ ಹೆಂಡತಿ ಈ ಮದುವೆಯನ್ನು ಸಮಾಜ ಧರ್ಮ ಒಪ್ಪಲಾರದು ಎಂದು ಹೇಳಿದಾಗ ಪರಂಜ್ಯೋತಿ ಹೀಗೆ ಹೇಳುತ್ತಾರೆ: ಸಮಾಜಕ್ಕೂ ಧರ್ಮಕ್ಕೂ ಒಂದು ಕಾಸಿನ ಬೆಲೆ ಕೊಟ್ಟ ಜನ ಇದಲ್ಲ. ಧರ್ಮ ಎಂಬುದು ಬರಿಯ ಸೋಗು ಮಾತ್ರ, ಡಂಬಾಚಾರ ಮಾತ್ರ. ಧರ್ಮಾಚಾರ ಸಂಪ್ರದಾಯಗಳು ಮನುಷ್ಯರ ಉಡುಗೆ ತೊಡುಗೆಗಿಂತ ಹೆಚ್ಚಿನವಲ್ಲ. ಬೇಕಾದಾಗ ತೊಡಬಹುದು, ಬಿಡಬಹುದು. ಶರೀರದ ವಿಕಾಸವನ್ನು ಧರ್ಮವು ಕುಂದಿಸುವಂತಿದ್ದರೆ ಆ ಧರ್ಮ ಆ ಸಂಪ್ರದಾಯಗಳನ್ನು ಗಳಿಸುವ ಮೂಢರು ಯಾರು? ಇಲ್ಲಿ ಧರ್ಮ ಸಂಪ್ರದಾಯಗಳು ಕಾಲಕಾಲಕ್ಕೆ ಬದಲಾವಣೆ ಹೊಂದಬೇಕು ಮತ್ತು ಅದು ಅಂತರಂಗಕ್ಕೆ ಮುಖ್ಯವೇ ಹೊರತು ಬಾಯಿಯ ಅಲಂಕಾರಕ್ಕಲ್ಲ ಎಂಬುದನ್ನು ಸೂಚಿಸುತ್ತದೆ. ಆದರೆ ಪರಂಜ್ಯೋತಿಗಳ ಹೆಂಡತಿ ಈ ಸ್ವಭಾವಕ್ಕಿಂತ ತೀರ ಭಿನ್ನ ಸ್ವಭಾವದವರು. ನಮ್ಮ ಮುಂದೆ ಒಂದು ಸಮಾಜ ಇದೆ, ಅಲ್ಲಿ ಅದರದ್ದೇ ಆದ ಬದುಕು ಇದೆ, ಆ ಬದುಕು ಆ ಸಮಾಜದಲ್ಲಿ ಬೇರು ಬಿಟ್ಟಿದೆ. ಇಂಥ ಸಮಾಜದ ಮಧ್ಯದಲ್ಲಿ ಕಸಿಗಟ್ಟಿಕೊಳ್ಳುವುದು ಹೇಗೆ? ಒಮ್ಮೆ ಒಂದು ಸ್ಥಿತಿಗತಿ ನಮಗೆ ಒಗ್ಗುತ್ತದೆ ಎಂದಾದರೆ ಮತ್ತೆ ಅದನ್ನು ಬಿಡುವುದಕ್ಕೆ ಮನಸ್ಸು ಹಿಂಜರಿಯುತ್ತದೆ. ಇದು ಬದಲಾವಣೆಗೆ ಒಗ್ಗದ ಪರಂಜ್ಯೋತಿಯವರ ಹೆಂಡತಿಯ ವಾದ. ತನ್ನ ಮಗಳು ಕಾಲೇಜಿನಲ್ಲಿ ಗಂಡಸರ ಜೊತೆ ನಾಟಕದಲ್ಲಿ ಅಭಿನಯಿಸುವ ವಿಚಾರ ತಿಳಿದ ಜನಾರ್ದನಯ್ಯ ಕಾಲೇಜಿನ ಪ್ರಾಚಾರ್ಯರನ್ನು ತರಾಟೆಗೆ ತೆಗೆದುಕೊಳ್ಳುವ ಒಂದು ಪ್ರಸಂಗ ಬರುತ್ತದೆ. ಅದು ಒಂದು ನಾಟಕ ಎಂಬ ಕಥೆಯಲ್ಲಿ. ನಮ್ಮ ಶಾಲೆಯಲ್ಲವೇ, ವರ್ಧಂತಿಯಲ್ಲವೇ, ಅವಳಿಗೂ ಒಂದು ಪಾತ್ರ ಇತ್ತು ಎಂದು ಹೇಳಿದಾಗ ಜನಾರ್ದನಯ್ಯನವರು, ನಿಮ್ಮ ಶಾಲೆಗೆ ಬೆಂಕಿ ಬೀಳಲಿ, ನನಗೇನು ವ್ಯಸನವಿಲ್ಲ, ಹುಡುಗಿಗೆ ವೇಷ ಹಾಕಿಸಿ ದೊಡ್ಡ ಅಪರಾಧ ಮಾಡಿದ್ದೀರಿ. ಏನು ಅಪರಾಧ? ಪುರುಷರೊಡನೆ ಸೇರಿ ನಟಿಸುವುದು ಸಮಾಜ ನೀತಿಗೆ ವಿರುದ್ಧ. ಆ ಸಮಾಜ ನೀತಿಯನ್ನು ತಿದ್ದಬೇಕಾಗಿದೆ. ಈ ವಿಚಾರಗಳಿಗೆ ಒಪ್ಪದ ಜನಾರ್ದನಯ್ಯ ನಿಮ್ಮ ಮೇಲೆ ಫಿರ್ಯಾದಿ ಫಿರ್ಯಾದಿ ಮಾಡುತ್ತೇನೆ ಎಂದು ಹೋಗುತ್ತಾರೆ. ಹೀಗೆ ಸಮಾಜದ ಬದಲಾವಣೆಗೆ ಸಂಬಂಧಿಸಿದ ಹೆಣ್ಣು ಗಂಡು ಪಾತ್ರಗಳು ಕಡಂಗೋಡ್ಲು ಕಥಾ ಜಗತ್ತಿನಲ್ಲಿ ಕಂಡುಬರುತ್ತವೆ. ಆದರೆ ಗಂಡು ಪಾತ್ರಗಳು ಬದಲಾವಣೆಗೆ ತೆರೆದುಕೊಂಡಷ್ಟು ಬೇಗ ಹೆಣ್ಣು ಪಾತ್ರಗಳು ಇಲ್ಲಿ ತೆರೆದುಕೊಳ್ಳುವುದಿಲ್ಲ. ಇದಕ್ಕೆ ಮುಖ್ಯ ಕಾರಣ ಅವರಿಗೆ ಶಿಕ್ಷಣದ ಕೊರತೆ ಮತ್ತು ಆರ್ಥಿಕ ಸ್ವಾತಂತ್ರ್ಯದ ಕೊರತೆ ಇರುವುದು. ಈ ಎರಡೂ ಸಾಮರ್ಥ್ಯವಿದ್ದ ಸ್ತ್ರೀ ಪಾತ್ರಗಳು ವೈಯಕ್ತಿಕ ಮತ್ತು ಸಮಾಜದ ಬದಲಾವಣೆಗೆ ಪ್ರಯತ್ನಿಸಿವೆ. 1940-50ರ ಕಾಲಘಟ್ಟದ ಕರಾವಳಿಯ ಸಾಮಾಜಿಕ ಸ್ಥಿತಿಗತಿಗಳು, ಸ್ತ್ರೀಯರ ಸ್ಥಾನಮಾನಗಳು ಈ ಕಥೆಯಲ್ಲಿ ಅನಾವರಣಗೊಂಡಿವೆ. ಸಮಾಜವು ಆಧುನಿಕ ಶಿಕ್ಷಣಕ್ಕೆ ತೆರೆದುಕೊಳ್ಳುತ್ತಿರುವ ಸಂಕ್ರಮಣದ ಸ್ಥಿತಿಯನ್ನು ಇವು ಸೂಚಿಸುತ್ತವೆ. ಕಡಂಗೋಡ್ಲು ಅವರು ತಮ್ಮ ಕಥೆಗಳ ಮೂಲಕ ಸ್ತ್ರೀ ಪಾತ್ರಗಳ ಸಮಾಜಶಾಸ್ತ್ರೀಯ ಮತ್ತು ಮನಃಶಾಸ್ತ್ರೀಯ ನೆಲೆಯಲ್ಲಿ ವಿವೇಚನೆ ಮಾಡುತ್ತಾರೆ. ಸರಳ ನಿರೂಪಣೆ, ಸಣ್ಣ ಸಣ್ಣ ವಾಕ್ಯಗಳು, ಶುದ್ಧ ಭಾಷೆ, ಮಧ್ಯೆ ಮಧ್ಯೆ ಬರುವ ಟೀಕೆ, ವಿಡಂಬನೆಗಳಿಂದ ಕಡೆಂಗೋಡ್ಲು ಅವರ ಕಥೆಗಳು.